ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ರಾಮದುರ್ಗ ತಾಲೂಕು ಹಿರೇಮುಲಂಗಿ ಗ್ರಾಮದ ಹನುಮಂತ್ ಯಲ್ಲಪ್ಪ ಹಾಗನೂರ್ ಈತ ಭಾರತೀಯ ಸೇನೆಯಲ್ಲಿ ಭರ್ತಿ ಹೊಂದಿದ್ದು, ಈತನ ಶುಭ ಹಾರೈಕೆ ಕಾರ್ಯಕ್ರಮವನ್ನು ಶ್ರೀ ರಾಮದುರ್ಗ ಪಟ್ಟಣದ ಶ್ರೀ ಶಿವಮೂರ್ತೇಶ್ವರ ಮಠದಲ್ಲಿ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಜನಪದ ಕಲಾವಿದ ಸಿದ್ದು ಮೋಟೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಜನಪರ ಟ್ರಸ್ಟ್ನ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕಾ ಅಧ್ಯಕ್ಷರಾದ ಶ್ರೇಯಸ್ ವಾಲಿ ಮತ್ತು ಶಾಂತವೀರ ಮಹಾಸ್ವಾಮಿಗಳು ಶಿವಮೂರ್ತೇಶ್ವರ ಮಠ ಇವರೆಲ್ಲ ಹಾಜರಿದ್ದು, ಈತನಿಗೆ ಶುಭ ಹಾರೈಸಿ ಸಿಹಿ ತಿನ್ನಿಸುವ ಮೂಲಕ ಭಾರತೀಯ ಸೇನೆಗೆ ಸೇರಲು ಅವನನ್ನು ಕಳುಹಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಪುಂಡಲೀಕ್ ನಡಗಡ್ಡಿ ಕೇರ್ ಇಂಡಿಯಾ ಫೌಂಡೇಶನ್ ಈ ಒಂದು ಫೌಂಡೇಶನ್ನಲ್ಲಿ ಆತ ಆರ್ಮಿ ಅಂದರೆ ಭಾರತೀಯ ಸೇನೆಗೆ ಬೇಕಾಗುವ ತಯಾರಿ ಹಾಗೂ ಟ್ರೈನಿಂಗನ್ನು ತೆಗೆದುಕೊಂಡು ಹೈದರಾಬಾದ್ನಲ್ಲಿ ಟ್ರೈನಿಂಗ್ ಮುಗಿಸಿ ಇಂದು ವೆಸ್ಟ್ ಬಂಗಾಳ್ನಲ್ಲಿ ಅವರು ಭಾರತೀಯ ಸೇನೆಗೆ ಹಾಜರಾಗಲು ಹೊರಡುತ್ತಿದ್ದಾರೆ. ಅವರಿಗೆ ನಮ್ಮ JBM ವಾಹಿನಿ ಮುಖಾಂತರ ಶುಭ ಕೋರಲಾಗುತ್ತದೆ.
12ನೇ ಶತಮಾನದಲ್ಲಿ ನಾಡಿಗೆ ಬೆಳಕು ಕೊಟ್ಟಂಥ ಜಗಜ್ಯೋತಿ ಬಸವೇಶ್ವರನ ಎಲ್ಲ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ಈ ರಾಮದುರ್ಗದ ಶಿವಮೂರ್ತೀಶ್ವರ ಪುಣ್ಯಕ್ಷೇತ್ರದ ಶ್ರೀಮಠದ ಪರಮ ಪೂಜ್ಯ ಮೂಲ ಶಿವಮೂರ್ತೀಶ್ವರ ಮಹಾಸ್ವಾಮಿಗಳವರನ್ನ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಸ್ಮರಣೆ ಮಾಡಿಕೊಂಡು ಇಂಥ ಶ್ರೀ ಶಿವಮೂರ್ತೀಶ್ವರ ಮಠದ ಪರಮ ಪೂಜ್ಯರು ನಮ್ಮ ಅವರಾದಿ ಗ್ರಾಮದ ಸಂಜಾತರಾದರು ಸಹಿತ ನಾಡಿನ ತುಂಬೆಲ್ಲ ರಾಮದುರ್ಗದ ಶಿವಮೂರ್ತೀಶ್ವರ ಮಠವನ್ನು ಜೊತೆಗೆ 4 ಶಾಖಾ ಮಠಗಳನ್ನು ಉಚ್ಚರಾಯ ಸ್ಥಿತಿಗೆ ತರುವಲ್ಲಿ ತಮ್ಮದೇ ಆದಂಥ ಅಪಾರ ಸೇವೆ ಸಲ್ಲಿಸಿರುವಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾಂತವೀರ ಮಹಾಸ್ವಾಮಿಗಳ ಅಪಾರ ಒಂದು ಪಾದಕ್ಕೆ ಒಂದು ಚಪ್ಪಾಳೆ ಮೂಲಕ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಹಣೆಮಣಿದು ಇಂದು ನಮ್ಮ ಪುಂಡ್ಲಿಕ್ ನಡಗಡ್ಡಿ ಸರ್ ಅವರು ಸೈನಿಕ ಖಾತೆಯಲ್ಲಿ ಅಪಾರ ಸೇವೆ, ನಮ್ಮ ದೇಶ ಸೇವೆ ಮಾಡಿ ಬಂದು, ನಾನು ಇಷ್ಟೇ ಬದುಕಬಾರ್ದು, ನನ್ನಂತೆ ಒಂದಿಷ್ಟು ಹಳ್ಳಿಯ ಮಕ್ಕಳು, ಬಡ ವಿದ್ಯಾರ್ಥಿಗಳು ದೇಶ ಸೇವೆ ಮಾಡುವಂಗಾಗಲಿ ಅಂತ ಹೇಳಿ ಒಂದು ಮಿಲಿಟರಿ ಕೋಚಿಂಗ್ ಸೆಂಟರ್ ಮಾಡಿಕೊಂಡು ಅಪಾರ ಸೇವೆ ಮಾಡಿ ಸುಮಾರು ಒಂದು 2 ವರ್ಷ ಅದಕ್ಕೆ ಭಾಳ ಅವ್ರು ಹೆಣಗಾಡಿದ್ರು. ಅಲ್ಲಿ ಸುಮಾರು ಒಂದು 20-25 ಜನರಿಗೆ ಅವರು ಉತ್ತಮವಾದಂಥ ತರಬೇತಿಯನ್ನು ನೀಡಿದರು. ಆ ತರಬೇತಿ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಏನು ಉಪಯೋಗ ಇಲ್ಲ. ನಾವು ಕೂಡ ಅವರಿಗೆ ನಮ್ಮ ಓಂ ಶಿವ ಮೇಳದಿಂದ 5,000 ರೂಪಾಯಿ ಕೊಟ್ಟು ಇದನ್ನ ನಿಲ್ಲಿಸ್ಬೇಡ್ರಿ, ನಮ್ಮ ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತಿ, ರಾಮದುರ್ಗ ಅಷ್ಟು ಶ್ರೀಮಂತ ತಾಲೂಕಲ್ಲ, ಬಹಳ ಅನುಕೂಲ ಆಗ್ತೈತಿ, ಇದೊಂದು ಕೋಚಿಂಗ್ ಮುಂದುವರ್ಸ್ರಿ ಅಂತ ಒಂದು ಸಾಕಷ್ಟು ಅವ್ರಿಗೆ ಪ್ರಯತ್ನ ಮಾಡಿದ್ವಿ. ಅವರು ಅಪಾರವಾಗಿ ಒಂದು 4-5 ಲಕ್ಷ ರೂಪಾಯಿ ಮಹಿಮೆ ಬಿತ್ತು ಅವರಿಗೆ. ಆದರೆ ವಿದ್ಯಾರ್ಥಿಗಳು ಸ್ಪಂದನೆ ಮಾಡಲಿಲ್ಲ. ನಮ್ಮ ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿಗಳು ಅವ್ರ ಜೊತೆಗೆ ಸ್ಪಂದನೆ ಮಾಡಲಿಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಹೊಂಟ್ರು ವಿನ ರಾಮದುರ್ಗ ಕೋಚಿಂಗ್ ಅಷ್ಟಾಗಿ ಆಗಲಿಲ್ಲ. ಆದರೂ ಒಂದು 10-12 ಜನರು ಅವರಿಗೆ ಒಳ್ಳೆ ನಾನು ಯಾವಾಗ ಹೋದಾಗೂ ಎಲ್ಲರನ್ನ ಸ್ವಾಗತ ಮಾಡಿಕೊಂಡು ಅವರು ಒಂದಿಷ್ಟು ಮಾಹಿತಿ ಕೊಡಲಿ ಅಂತೇಳಿ ಅವ್ರನ್ನ ಆಹ್ವಾನಿಸ್ತಾರೆ.
ಪರಮ ಪೂಜ್ಯರಲ್ಲಿ ಎಲ್ಲ ಪಾದಗಳಿಗೆ ನಮಸ್ಕಾರ. ಇವತ್ತು ನೆರೆದಂಥ ಎಲ್ಲ ಗಣ್ಯರು ಹಾಗೂ ನಮ್ಮ ವಿದ್ಯಾರ್ಥಿ ಹಾಗೂ ಅವರ ತಾಯಂದಿರು ಹಾಗೂ ಎಲ್ಲ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಬಂಧು ಮಿತ್ರರು, ನಾನು 2021ರೊಳಗೆ ರಾಮದುರ್ಗದೊಳಗೆ ಕೇರ್ ಇಂಡಿಯಾ ಫೌಂಡೇಶನ್ ಸಂಸ್ಥೆ ಓಪನ್ ಮಾಡಿದಾಗ ಒಂದು 10 ದಿವಸ ನಾನು ಓಪನ್ ಮಾಡಿದ ತಕ್ಷಣ ಕೊರೋನಾ ಬಂದು ಒಂದು 6-7 ತಿಂಗಳ ಒಳಗೆ ಸರಿಯಾಗಿ ರೆಸ್ಪಾನ್ಸ್ ಅಲ್ಲಿ ಸಿಗಲಿಲ್ಲ. ಆದ ನಂತರ ಸರ್ಕಾರದ ಒಂದು ಅಗ್ನಿಪಥ್ ಯೋಜನೆ ಬಂದ ನಂತರ ಕೂಡ ಸ್ವಲ್ಪ ಅದು ಯಾವುದೇ ಮಟ್ಟಕ್ಕೆ ಸ್ವಲ್ಪ ಸಹಕಾರ ಸಿಗಲಿಲ್ಲ. ಆದ ನಂತರ ಸ್ವಲ್ಪ ನನಗದು ಜಾಗದ ಒಂದು ಕೊರತೆ ಇದ್ದ ಕಾರಣ ನಾನು ಅದನ್ನ ಅಲ್ಲಿಗೆ ಐತಿ. ತಮ್ದೆಲ್ಲ ಒಂದು ಆಶೀರ್ವಾದ ಐತಿ. ಇವತ್ತು ನನಗೆ ಭಾಳ ಸಂತೋಷ ಅಂತಂದ್ರೆ ಇವತ್ತು ಒಬ್ಬ ದೇಶ ಸೇವಕ ಒಬ್ಬ ಹುಡುಗ ಇವತ್ತು ಹೋಗ್ತಾ ಇದ್ದಾನಲ್ಲ, ಅದೇ ಒಂದು ಭಾಳ ಇವರು ಕೇವಲ ಹನುಮಂತ ಹಾಗನೂರು ತನ್ನ ಮನೆತನದ ಅಷ್ಟಲ್ಲ, ಒಂದು ಇವತ್ತು ಒಂದು ಪ್ರೇರಣೆ ಆಗಿದ್ದಾನೆ ಯುವಕರು. ಇವತ್ತು ಜಾಸ್ತಿ ದೇಶ ಸೇವೆ ಮುಂದೆ ದೇಶ ಸೇವೆ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲ ಯುವಕರು ಮುಂದೆ ಬರಬೇಕು. ಅಂದಾಗ ಮಾತ್ರ ನಮ್ಮ ದೇಶಕ್ಕೆ ಒಂದು ಸೇವೆ ಸಲ್ಲಿಸಿದಂಗೆ ಆಗ್ತದ ಹಾಗೂ ಅವ್ರಿಗೊಂದು ಜೀವನಕ್ಕೊಂದು ಎಜುಕೇಶನ್ ಮಾಡಿದ್ದಕ್ಕೊಂದು ಸಾರ್ಥಕ ಆಗ್ತದೆ ಅಂತ ನಾ ಹೇಳ್ತೀನಿ. ಇನ್ನ ಏನು ಹೇಳೋದಂದ್ರೆ ಸಂದೇಶ ಈ ಟೈಮ್ದೊಳಗೆ ಹೇಳತ್ನಂತಂದ್ರೆ ಖಾಲಿ ಅಲ್ಲಿ ಕೆಟ್ಟ ಚಟಗಳಿಗೆ ಬಲಿಯಾಗದೇನೆ ಅಂತ ಹೇಳಿ ನಾ ಈ ಒಂದು ಎಲ್ಲ ಈ ಸಮಾಜ ಈ ಸಮಾರಂಭದಲ್ಲಿ ನಾನು ಈ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ. ಹಾಗೂ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಎಲ್ಲ ಬಂದು ಇಲ್ಲಿ ಸಹಕಾರ ಮಾಡಿದ್ದಕ್ಕೆ ತುಂಬ ಹೃದಯದ ನಾಗರಿಕ ಧನ್ಯವಾದಗಳು.
ಎಲ್ಲ ಸರ್ ಹೆಸರು ಇವ್ರು ಗೌಡ್ರ
ಆಮೇಲೆ ಇಲ್ಲಿ ನಮ್ಮ ಮಾಜಿ ಸೈನಿಕರು ಬಂದಿದ್ದಾರೆ, ನಮ್ಮ
ಹೆಸರು ಪ್ರತಿಯೊಬ್ಬರ ಹೆಸರು
ಆಮೇಲೆ ಪಾಟೀಲ್ ಸರ್ ಬಂದಿದ್ದಾರೆ, ಆಮೇಲೆ ನಮ್ಮ ಗೊಬ್ಬರ ಸರ್, ಹಾಗೆ ನಮಗೆ ಕಲಿಸಿದಂಥ ಸಿಡಿ ಹಲ್ಯ ನಮಗೆ ಮಾರ್ಗದರ್ಶಕರು ಪುರುಷಾರ್ಥರ್ ಸರ್ ಕೂಡ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ SPI Patil sir ಬಂದಿದ್ದಾರೆ, ಹಾಗೆ ನಮ್ಮ ಜಾನಪದ ಕಲಾವಿದರು ಸಿದ್ದು ಮೋಟೆ ಸರ್ ಬಂದಿದ್ದಾರೆ, ಹಾಗೆ ನಮ್ಮ ಜನಪದ ಟ್ರಸ್ಟ್ ಅಧ್ಯಕ್ಷರು ಸುಭಾಷ್ ಗೌಕೆ ಸರ್ ಬಂದಿದ್ದಾರೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೇಯಸ್ ವಾಲಿ ಸರ್ ಬಂದಿದ್ದಾರೆ, ಹಾಗೆ ಅಪ್ಪಣ್ಣ ಸರ್ ಬಂದಿದ್ದಾರೆ, ಹಾಗೆ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಸರ್ ಬಂದಿದ್ದಾರೆ. ಹಾಗೆ ಅವರಿಬ್ಬರೇನದೇ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮೆಲ್ಲರಿಗೆ ಸಂತೋಷ. ಎಲ್ಲರಿಗೂ ನಾನು ಸ್ವಾಗತವನ್ನ ಈ ಸಮಯದಲ್ಲಿ ಕೋರ್ತಾ ಇದ್ದೇನೆ.
ಏನಂತ ಹನುಮಂತ ಹಾಗನೂರ್ ಅವರಿಗೆ.
ಇವತ್ತಿನ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲರಿಗೂ ನಮಸ್ಕಾರ. ಈ ಮಠದ ಅತಿಥಿಗಳಾದಂಥವರಿಗೆ ಇವತ್ತಿನ ಕಾರ್ಯಕ್ರಮ ಚಿಕ್ಕದಾಗಿದ್ರು ಚೊಕ್ಕದಾಗಿದೆ. ಯಾಕಂದ್ರೆ ನಮ್ಮ ಸಮಾಜದೊಳಗೆ ದೇಶ ಕಾಯಕ ಹೋಗುವುದು ಭಾಳ ಕಡಿಮೆ ಇತ್ತು ಮೊದಲು. ಈಗ ಅದರ ಅವಶ್ಯಕತೆ ಭಾಳ ಅದ. ಒಂದು ಬಿಲ್ಡಿಂಗ್ ಕಟ್ಬೇಕಾದ್ರೆ 4 ಪಿಲ್ಲರ್ ಬೇಕಂತೀವಿ. 4 ಪಿಲ್ಲರ್ ಯಾವಪ್ಪ ಅಂದ್ರೆ, ಒಂದು ಶಿಕ್ಷಕ, 2 ಸೈನಿಕ, 3 ಕಾರ್ಮಿಕ, ಇನ್ನೊಬ್ಬ ಲಾಸ್ಟು ರೈತ, ಬೆನ್ನೆಲುಬು.
ರೈತ.
ನೋಡ್ರಿ, ಇವು 4 ಪಿಲ್ಲರ್ ಇದ್ದಂಗೆ. ಆ ಪಿಲ್ಲರ್ದೊಳಗೆ ಎಲ್ಲರಿಗೂ ಬೋಧನೆ, ಒಂದು ವಿದ್ಯಾಬುದ್ಧಿ ಕೊಡುವವನೇ ಗುರು. ಗುರುವಿಗೆ ಭಾಳ ಪವಿತ್ರ ಸ್ಥಾನ ಅದ, ಬೆಲೆ ಅದ. ಆ ಬೆಲೆಗೆ ತಿಳ್ಕೊಂಡು ಯಾರು ಮುಂದೆ ಹೋಗ್ತಾರ ಆ ಗುರಿ ಮುಟ್ತಾರ. ಇವತ್ತು ಹಗಲಿ ರಾತ್ರಿ ಕಣ್ಣ ಕಣ್ಣಿಟ್ಟು ದೇಶ ರಕ್ಷಣೆ ಮಾಡುವಂಥ ಒಬ್ಬ ಸೈನಿಕ ಅವ ಅಲ್ಲಿ ಪಡ್ತಕ್ಕಂಥ ಕಷ್ಟ ನೋಡಿದ್ರೆ ನಾವು ಅವ ಕಷ್ಟ ಪಡೆದಾಗ ನಾವೀಗ ಸುಖ ಇರ್ತೀವಿ. ಯಾಕಂದ್ರೆ ಆ ವೈರಿಗಳನ್ನು ಒಳಗೆ ಬರ್ಲಾರ್ದಂಗ ಅವ ಅಲ್ಲಿ ತಡೆ ಹಿಡಿತಾನ. ಅಂದಾಗ ನಮ್ಗಿಲ್ಲಿ ಒಂದು ನೆಮ್ಮದಿ ಜೀವನ ಸಿಗುತ್ತೆ. ಇವತ್ತು ರೈತ ಎಲ್ಲರಿಗೆ ಅನ್ನದಾತ, ಒಕ್ಕಲಿಗ ನೊಕ್ಕಿರ ಉಕ್ಕುವುದು ಜಗವೆಲ್ಲ. ನೋಡ್ರಿ, ಒಕ್ಕಲಿಗ ಒಕ್ಕಿ ಎಲ್ಲರಿಗೆ ಅನ್ನದಾತ. ಅವನ್ ತನ್ನ ಪಾಲಿನ ಕೆಲಸ ಮಾಡ್ತಿರ್ತಾನೆ, ಅವನು ಉದ್ಯೋಗನ. ಗುರು ಅನ್ನವ ಈ 3 ವರ್ಗದವರು ಇವನ್ ಕೈಯಾಗ ಏನಾಕಾರ ಶಿಕ್ಷಣ ಪಡೆದು ಮುಂದೆ ಹೋಗ್ತಾರೆ. ಇವತ್ತು ರೈತನವನು ಗುರುನಂತಿ ಮೋಕ್ಷ ಹೋಗ್ತಾನ, ಸೈನಿಕ, ಕಾರ್ಮಿಕ, ಇವ್ರು 3 ಮಂದಿ ಎಲ್ಲಿ ಉದ್ಧಾರ ಆಕಾರ? ಗುರುವಿನಂತೆ ಉದ್ಧಾರ ಆಕಾರ.
ಹಾಗೆ.
ಬರ್ರಿ. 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 ಬರ್ರಿ.